ಹಲೋ, ನಮಸ್ಕಾರ. Welcome to my YouTube channel. ನಾನು ದೀಪಾ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಗೋಲ್ಡ್ ಕಲೆಕ್ಷನ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ನನ್ನು. ಫುಲ್ ವಿಡಿಯೋ ನೋಡಿ. ತುಂಬ ಲೈಟ್ ವೆಯ್ಟಲ್ಲಿ ಯಾವ ಥರ ಜುಮ್ಕಿ ಮಾಡಿಸ್ಕೊಬೋದು ಅನ್ನೋದು ಡೀಟೇಲ್ ಆಗಿ ತಿಳಿಸ್ತೀನಿ. ಮೊದಲಿಗೆ ಬಂದು ಈ ಜುಮ್ಕಿ, ಈ ಜುಮ್ಕಿಯಲ್ಲಿ ಲಕ್ಷ್ಮಿ ಇದೆ. ಸೊ ಸುತ್ತ ಲಕ್ಷ್ಮಿ ಬಂದು ಮತ್ತೆ ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಇದು ಬಂದು ಹನ್ನೆರಡು ಗ್ರಾಮಲ್ಲಿದೆ, ತುಂಬಾ ಚೆನ್ನಾಗಿದೆ. ಸೊ ಇದು ಫುಲ್ ಸೆಟ್ ಫುಲ್ ಸೆಟ್ ಬಂದು ಫಿಫ್ಟಿ ಟೂ ಗ್ರಾಮಲ್ಲಿದೆ. ನೆಕ್ಲೆಸ್ಸು, ಲಾಂಗ್ ಹಾರ ಮತ್ತು ಒಂದು ಜೊತೆ ಚಾರ್ಮಿಲಿ ಓಲೆ ಬರುತ್ತೆ. ಸೊ ನೋಡೋದಕ್ಕೆ ಈ ಥರ ಇದೆ. ಯಾರಾದರೂ ಮದುವೆಗೆ ಮಾಡಿಸ್ತೀನಿ ಅಂದರೆ ಫುಲ್ ಸೆಟ್ ಈ ಥರ ಮಾಡಿಸ್ಕೊಬೋದು. ಮತ್ತು ಇನ್ನೊಂದು ಇಯರಿಂಗ್ಸ್ ಅಂದರೆ ಇದು ಫೋರ್ಟೀನ್ ಗ್ರಾಮ್ ಇದೆ. ಸೊ ಇದು ಅಷ್ಟೇ ಲಕ್ಷ್ಮಿ ಇದೆ ಇದರಲ್ಲೂ, ಮತ್ತು ಪಿಕಾಕು ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದು ಜುಮ್ಕಿ ಬಂದು, ಸೊ ಇದೊಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ಕು ಮತ್ತು ವೆಯ್ಟ್ ಕೂಡ ತುಂಬ ಜಾಸ್ತಿ ಇದೆ. ಟ್ವೆಂಟಿ ಫೋರ್ ಗ್ರಾಮಲ್ಲಿ ಬಂದಿರುವ ಈ ಜುಮ್ಕಿ, ಇದರಲ್ಲಿ ಕೂಡ ಲಕ್ಷ್ಮಿ ಇದೆ ಮತ್ತು ಕೆಳಗಡೆ ರೆಡ್ ಕಲರ್ ಮಣಿಗಳಲ್ಲಿ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ಒಂದು ಜುಮ್ಕಿ ಕೊಟ್ಟಿದ್ದಾರೆ. ನೋಡೋದಕ್ಕೆ ವಾವ್ ಅನಿಸುತ್ತೆ, ತುಂಬಾ ಚೆನ್ನಾಗಿದೆ. ಆದರೆ ಗ್ರಾಮ್ ಬಂದು ಟ್ವೆಂಟಿ ಫೋರ್ ಗ್ರಾಮ್ ಇದೆ. ಈ ಥರ ಒಂದು ಸೆಟ್ ಮಾಡಿಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಫಂಕ್ಷನ್ಗೂ ನಾವು ಇದನ್ನು ವೇರ್ ಮಾಡ್ಬೋದು. ನಮಗೆ ಇಷ್ಟು ಗ್ರಾಮಲ್ಲಿ ಬೇಡ ಅಂದರೆ ಸ್ವಲ್ಪ ಕಮ್ಮಿ ಗ್ರಾಮಲ್ಲೂ ಮಾಡಿಸ್ಕೊಬೋದು. ಇದು ಬಂದು ಫುಲ್ ಸೆಟ್. ಇದು ಬಂದು ಸಿಕ್ಸ್ಟಿ ನೈನ್ ಗ್ರಾಮ್ಸಲ್ಲಿದೆ. BridalSet ಅಂತ ಹೇಳ್ಬೋದು. ಸೊ ನೋಡಿ, ನೆಕ್ಲೆಸ್ಸು, ಲಾಂಗ್ ಹಾರ ಮತ್ತು ಜುಮ್ಕಿ. ಸೊ ಇನ್ನೊಂದು ಸೆಟ್ ಬಂದು ಅದು ಸೆವೆಂಟಿ ಫೋರ್ ಗ್ರಾಮಲ್ಲಿದೆ ಫುಲ್ ಸೆಟ್. ಒಂದು ನೆಕ್ಲೆಸ್ಸು ಮತ್ತು ಅದ್ರ ಜೊತೆಗೆ ಇನ್ನೊಂದು ಶಾರ್ಟ್ ನೆಕ್ಲೆಸ್ಸು ಥರ ಮತ್ತು ಲಾಂಗ್ ನೆಕ್ಲೆಸ್ಸು, ಹಾಗೆ ಇದ್ರ ಜೊತೆಗೆ ವಾಲೆ, ಇಷ್ಟೂ ಸೇರಿ ಟ್ವೆಂಟಿ ಫೋರ್ ಗ್ರಾಮ್ ಇದೆ. ನೀವೇನಾದರೂ ಹೊಸ್ದಾಗಿ ಯಾರ ಮಕ್ಕಳಿಗೆ ಏನಾದರೂ ಮದುವೆ ಮಾಡ್ತಾಯಿದ್ರೆ ಅವ್ರಿಗೆ ಒಡವೆ ತೆಗಿಬೇಕಂದ್ರೆ ಈ ಥರ ಫುಲ್ ಸೆಟ್ ತಗೊಳ್ಬೋದು. ತುಂಬಾ ಚೆನ್ನಾಗಿದೆ, ಎಲ್ಲನೂ ಇನ್ಕ್ಲೂಡ್ ಆಗಿದೆ ಈ ಸೆಟ್ಟಲ್ಲಿ. ಸೊ ಇನ್ನೊಂದು ಜುಮ್ಕಿ ಬಂದು ಇದು ಟ್ವೆಲ್ ಗ್ರಾಮು. ಸೊ ಇದು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಎಲ್ಲ ಹೇರಿಂಗ್ಸಲ್ಲೂ ಲಕ್ಷ್ಮಿ ಅನ್ನೋದು ಇದ್ದೇ ಇರುತ್ತೆ ಮತ್ತು ಪಿಕಾಕ್ ಇರುತ್ತೆ. ಕೆಲವೊಂದು ಯೂನಿಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಇನ್ನೊಂದು ಸೆಟ್ ಬಂದು ಫುಲ್ ಸೆಟ್, ಇದು ನೂರ ಹನ್ನೆರಡು ಗ್ರಾಮ್ ಇದೆ. ಇದಂತೂ ಮದುವೆ ಹುಡುಗಿಗೆ ತಗೊಟ್ರೆ ಫುಲ್ ಸೆಟ್ ಕಂಪ್ಲೀಟ್ ಆಗುತ್ತೆ. ಪಾಪಡಿ ಬೊಟ್ಟು ಮತ್ತು ಒಂದು ಸಿಂಪಲ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ, ಬಳೆ ಮತ್ತು ಜುಮ್ಕಿ, ಹಾಗೆ ಸೈಡ್ ಮಾಟ್ಲಿ ಎಲ್ಲನೂ ಇನ್ಕ್ಲೂಡ್ ಆಗಿ ನೂರ ಹನ್ನೆರಡು ಗ್ರಾಮ್ ಇದೆ. ತುಂಬಾ ಚೆನ್ನಾಗಿದೆ ಅಲ್ವಾ? ಮತ್ತು ಇನ್ನೊಂದು ಹೇರಿಂಗ್ಸು, ಇದಂತೂ ನನ್ನ ಫೇವ್ರೆಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದು ಒಂದು ಹದಿನೈದು ಗ್ರಾಮಲ್ಲಿದೆ, ಹದಿನೈದು ಹದಿನೆಂಟು ಗ್ರಾಮಲ್ಲಿ ಬರುತ್ತೆ. ಮತ್ತು ಇದು ಬಂದು ನೋಡಿ ಎಪ್ಪತ್ತೈದು ಗ್ರಾಮಲ್ಲಿ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಎರಡು ಕೂಡ ಬರುತ್ತೆ. ಸೊ ಇದು ಬಂದು ತೊಂಬತ್ತು ಗ್ರಾಮಲ್ಲಿದೆ. ಸೊ ಅದು ನೋಡಿದ್ರೆ ಅಷ್ಟು ದೊಡ್ಡದಾಗಿ ಕಾಣಿಸುತ್ತೆ, ಎಪ್ಪತ್ತೈದು ಗ್ರಾಮಲ್ಲಿದೆ. ಮತ್ತು ಇದು ಸಣ್ಣದಾಗಿ ಕಾಣಿಸ್ತಾ ಇರೋದು ಬಂದು ತೊಂಬತ್ತು ಗ್ರಾಮಲ್ಲಿದೆ. ಒಂದು ಇದು ಬಂದು ಸ್ವಲ್ಪ ವೆಯ್ಟಲ್ಲಿ ಮಾಡಿದ್ದಾರೆ, ಅದರಲ್ಲಿ ಅದು ಇನ್ನೊಂದು ಸೆಟ್ ಬಂದು ಲೈಟ್ ವೆಯ್ಟಲ್ಲಿ ಮಾಡಿದ್ದಾರೆ. ಎರಡೂ ಕೂಡ ನೋಡೋಕೆ ತುಂಬಾ ಚೆನ್ನಾಗಿದೆ. ಸೊ ಮದುವೆ ಹುಡುಗಿಗೆ ಒಡವೆ ತಗೊಡ್ಬೇಕಂದ್ರೆ ಆರಾಮಾಗಿ ತಗೊಡ್ಬೋದು. ಇನ್ನೊಂದು ಬಂದು ಇದು ಸಿಲ್ವರ್ ಗೋಲ್ಡ್ ಪಾಲಿಶಲ್ಲಿ ಬಂದಿರುವ ninety two point five silver jhumki ಅಂತ ಹೇಳ್ಬೋದು. ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಇದೆ. ಇದು ಸಿಲ್ವರಲ್ಲಿ ಮಾಡಿದ್ದಾರೆ, ಆರ್ಟಿಫಿಷಿಯಲ್ ಅಂತ ಕಾಣಿಸೋದೆಲ್ಲ ಸೇಮ್ ಗೋಲ್ಡ್ ಥರ ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಸೊ ಇದು ಬಂದು ಇನ್ನೊಂದು ಜುಮ್ಕಿ. ಸೊ ಇದು ಬಂದು ಒಂದು ಹದಿಮೂರು ಗ್ರಾಮಲ್ಲಿದೆ. ಸೊ ಇದು ಕೂಡ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಂದಕ್ಕಿಂತ ಒಂದು ಯೂನಿಕ್ ಆಗಿ ಕಾಣಿಸ್ತಾ ಇದೆ. ಮತ್ತು ಯಾವ್ದು ತಗೊಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ ಕಲೆಕ್ಷನ್ ಎಲ್ಲನೂ. ಈಸಿಯಾಗಿ ನೀವು ಕಮ್ಮಿ ಗ್ರಾಮಲ್ಲಿ ಮತ್ತು ಜಾಸ್ತಿ ವೆಯ್ಟಲ್ಲಿ ಕೂಡ ಮಾಡಿಸ್ಕೊಬೋದು. ಮತ್ತು ಸಿಲ್ವರಲ್ಲಿ ಕೂಡ ಇದೇ ಡಿಸೈನ್ ತೋರಿಸಿದ್ರೆ ಸಿಲ್ವರಲ್ಲಿ ಕೂಡ ಮಾಡಿ ತೋರಿಸ್ತಾರೆ. ಇದು ಬಂದು full set fifty two gram ಇದೆ. ಫುಲ್ ಸೆಟ್ ಬಂದು ಇದು ಒಂದು ಸೆಟ್ ಕೂಡ, ಇದು ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ಗೋಲ್ಡಲ್ಲೇ ಬಂದಿದೆ. ಅಲ್ಲೋ ಇಲ್ಲೊಂದು ಒಂದು ಕಲ್ಲು ಕೊಟ್ಟಿದ್ದಾರೆ ಅಷ್ಟೇ. ಸೊ ನೋಡೋದಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುವ ಮದುವೆ ಹುಡುಗಿಗೆ ಏನಾದರೂ ತಗೊಡ್ಬೇಕಂದ್ರೆ ಈ ಥರ ಸೆಟ್ಟನ್ನು ನೀವು ನೋಡಬಹುದು.